ಆ ಒಂದು ಗ್ಯಾಸಲ್ಲಿ ನಾನು ಡೆಲಿವರಿ ಬಾಯ್ ಆಗಿ ಮೆಕ್ಯಾನಿಕ್ ಆಗಿ ಕೆಲಸ ಮಾಡೋಂಥ ಸಂದರ್ಭದಲ್ಲಿ ಡಾಕ್ಟರ್ ಕೆ ಎಸ್ ಸುಧಾಕರ್ ಅವರಿಗೆ ಯಾವ ರೀತಿ ನಾನು ಕಣ್ಣಿಗೆ ಬಿದ್ದನೋ ಗೊತ್ತಿಲ್ಲ ಯಾವುದೇ ಕೆಲಸಕ್ಕೆ ಹೋದ್ರೂ ನಾನು ಅವರೇ ಬಂದು ಅಧಿಕಾರಕ್ಕೆ ನಾನ್ ಕರಪ್ಟಿವು ಕ್ಲೀನ್ ಹ್ಯಾಂಡು ಏನು ಬೇಕೋ ಸಾಥ್ ಕೊಡುವಂಥ ವ್ಯಕ್ತಿ ಅಂಥ ಅಂಥವ್ರ ಜೊತೆಲಿ ನಾವೊಂದು ಸ್ನೇಹ ಇಟ್ಕೊಂಡಿದ್ದಕ್ಕೆ ಅದು ನಮಗಿದ್ದು ಒಂದು ಆಶೀರ್ವಾದ ಅಂತ

ನಾವು ಜೀವನ ಕಟ್ಕೊಳ್ಳೋಂತ ಸಮಯದಲ್ಲಿ ಹಿಂದೆ ನಾನು ಸ್ಕೂಲ್ಗೆ ಹೋಗುವಂಥ ಸಮಯದಲ್ಲಿ ಇಲ್ಲಿ ನಾರಾಯಣಪ್ಪ ಅಂತೇಳಿ ಹಾಲ್ ಡೈರಿಯಲ್ಲಿ ಕೆಲಸ ಮಾಡಿಕೊಂಡು ನಂತರ ಹೋಗಿ ಸ್ಕೂಲ್ಗೆ ಹೋಗಿ ಸ್ಕೂಲ್ಗೆ ಓದ್ಕೊಂಡು ಬಂದು ಬೆಳಗ್ಗೆ ಹಾಲು ಅದಾದ ನಂತರ ಅಮೀರ್ ಮೊಹಮ್ಮದ್ ಸಾದಿಕ್ ಅವರ ಒಂದು ಲಾರ್ಜ್ ನಡೆಸ್ತಾಯಿದ್ರು ಅಲ್ಲೂ ಕೂಡ ಟಿ ಡಿ ಬೂತ್ ನೋಡಿಕೊಂಡು ಅಲ್ಲಿ ಲಾರ್ಜಲ್ಲಿ ಕೂಡ ಅಲ್ಲೇ ಒಂದು ಆರು ವರ್ಷ ಕೆಲಸ ಮಾಡಿದಂಥದ್ದು ಅದಾದ ನಂತರ ಮಾನ್ಯ ಶಾ ಮಾಜಿ ಶಾಸಕರು ಶಿವಾನಂದ ಅವರ ಅಂಗಡಿಯಲ್ಲಿ ಹದಿನೇಳು ವರ್ಷ ಎಲ್ ಸರ್ವೀಸು ಗ್ಯಾಸ್ ಸರ್ವಿಸ್ ಕೊಟ್ಟು ಜೀವನ ಕಟ್ಕೊಂಡು ಬಂದಿದ್ದೀನಿ ಆ ಒಂದು ಗ್ಯಾಸಲ್ಲಿ ನಾನು ಡೆಲಿವರಿ ಬಾಯ್ ಆಗಿ ಮೆಕ್ಯಾನಿಕ್ಕಾಗಿ ಕೆಲಸ ಮಾಡೋವಂಥ ಸಂದರ್ಭದಲ್ಲಿ ಡಾಕ್ಟರ್ ಕೆ ಎಸ್ ಸುಧಾಕರ್ ಅವ್ರಿಗೆ ಯಾವ ರೀತಿ ನಾನು ಕಣ್ಣಿಗೆ ಬಿದ್ದನೋ ಗೊತ್ತಿಲ್ಲ ನಾನು ಚುನಾವಣೆಗೆ ನಿಂತ್ಕೊಳ್ತಾ ಇದ್ದೀನಿ ಅಂತ ಹೇಳಿದ ಕೂಡಲೇ ಅವರ ಬಿ ಫಾರಂ ಕೊಟ್ಟು ನನಗೆ ಚುನಾವಣೆಯಲ್ಲಿ ಹೆಚ್ಚು ಸಹಕಾರ ಕೊಟ್ಟಿದ್ದಾರೆ ಆವತ್ತು ನನ್ನ ವಾರ್ಡಿನ ಮತದಾರರು ಕೂಡ ಅತಿ ಹೆಚ್ಚು ಜಿಲ್ಲೆಯಲ್ಲಿ ಅಂತರದಿಂದ ಗೆಲ್ಲೋದಕ್ಕೆ ಅವಕಾಶ ಮಾಡಿಕೊಟ್ರು ಅದೇ ರೀತಿ ಐದು ವರ್ಷಗಳಿಂದ ಅಲ್ಲೇ ಒಳ್ಳೆಯ ಸರ್ವಿಸ್ ಇದ್ದೀನಿ ಅದರ ಮಧ್ಯದಲ್ಲೇ ನನಗೆ ಮತ್ತೊಂದು ಸಾರಿ ಅವಕಾಶ ಡಾಕ್ಟರ್ ಕೆ ಸುಧಾಕರ್ ಅವರು ಉಪಾಧ್ಯಕ್ಷನು ಆಗೋದಕ್ಕೆ ಅವರು ನನ್ನ ಮೇಲೆ ಇಟ್ಟು ಹೆಚ್ಚು ನಂಬಿಕೆ ಇಟ್ಟು ಉಪಾಧ್ಯಕ್ಷನಾಗೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ಸರ್ ಯಾವುದೇ ಕಾರಣಕ್ಕೂ ಪಕ್ಷಾತೀತವಾಗಿ ಕೆಲಸ ಮಾಡಿ ನಿಮ್ಮ ಪರವಾಗಿ ನಿಮ್ಮ ಮ ನಿಮ್ಮ ಒಂದು ಒಳ್ಳೆಯ ಹೆಸರಿಗೆ ಧಕ್ಕೆ ಬರದೇ ಇರೋ ರೀತಿಯಲ್ಲಿ ಜನರು ಕೆಲಸ ಮಾಡ್ತೀನಿ ಜನರಿಂದ ನಿಮ್ಮ ಮೆಚ್ಚುಗೆನೂ ಜಾಸ್ತಿ ಆಗಬೇಕು ಅದೇ ರೀತಿ ನನಗೂ ಒಳ್ಳೆಯ ಹೆಸರು ಬರಲಿಕ್ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ಅಂತೇಳಿ ಅವತ್ತೇನು ಉಪಾಧ್ಯಕ್ಷನಾದ ಮೇಲೆ ಮಾತು ಕೊಟ್ಟಿದ್ದೆ ಅದರಂತೆ ಈ ಕ್ಷಣದವರೆಗೂ ಕೆಲಸ ಮಾಡ್ತಾಯಿದ್ದೀನಿ ಇನ್ನೂ ಅವಧಿ ಒಂದು ಐದು ತಿಂಗಳಿದೆ ಐ ಈ ಐದು ತಿಂಗಳು ಕೂಡ ಜನರ ಪರವಾಗಿ ನಗ ನಗರದಲ್ಲಿರ್ತಕ್ಕಂಥ ನಗರಸಭಾ ಆಸ್ತಿ ಪಾಸ್ತಿಗಳು ಉಳಿಸೋ ನಗರದಲ್ಲಿರ್ತಕ್ಕಂಥ ಜನರಿಗೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿಕೊಟ್ಟು ಅವರ ಮನಸ್ಸಲ್ಲಿ ನಮ್ಮ ಹೆಸರು ಉಳ್ಕೊಳ್ಳೋದಕ್ಕೆ ಅನುಕೂಲ ಮಾಡಿ Akin yoo mosambaa? Awo ya. ಸಕಲ ಉಳಿತಿಗೆ ಮೂಲ ಖರ್ಚನಾದಂತಹ ನಮ್ಮ ದೇವರೇ ಅಪರಿಶುಭನಾಮಕ್ಕೆ ಸ್ತೋತ್ರವನ್ನು ಸಲ್ಲಿಸುತ್ತೇವೆ ಒಂದು ಮಿತ್ರರಾಗಿ ಸ್ನೇಹಿತರಾಗಿ ಸ್ವಾಮಿನ ಸನ್ನಿಧಾನದಲ್ಲಿ ಉತ್ಸವವನ್ನು ಆಚರಿಸಿಕೊಳ್ಳುತ್ತಿರುವಂತಹ ವಿಚುಳ ಸಹೋದರಾದಂತಹ ನಾಗರಾಜ್ ಅವರ ಜೀವನಕ್ಕಾಗಿ ಸ್ತೋತ್ರ ಕರ್ತನೆ ಅವರನ್ನು ನಿನ್ನ ಸೇವೆಗಾಗಿ ಉಪಯೋಗಿಸಿಕೊಳ್ಳುತ್ತಾ ಜನರ ಮತದಲ್ಲಿ ನಿನ್ನ ವಿಧವಾದಂತಹ ಕಾರ್ಯವನ್ನು ಮಾಡುತ್ತಾ ಪ್ರೀತಿ ಮತ್ತು ಸ್ನೇಹದ ಬಾಂಧವ್ಯದಲ್ಲಿ ಸ್ವಾಮಿ ಅವರನ್ನ ಕಾಲ ನಿಮಗೆ ಸ್ತೋತ್ರ ಬಹಳ ಪ್ರಾಮುಖ್ಯವಾಗಿ ಅವರಿಗೆ ಕೊಟ್ಟಂತಹ ಕುಟುಂಬಕ್ಕಾಗಿ ಸ್ತೋತ್ರ ಮಕ್ಕಳಿಗಾಗಿ ಸ್ತೋತ್ರ ಮಾಡುವಂತಹ ಕೆಲಸಗಳಲ್ಲಿ ಹೋಗೋಣ ಬರೋಣಗಳಲ್ಲಿ ಕುಟುಂಬದ ಜವಾಬ್ದಾರಿಯಲ್ಲಿ ಕರ್ತನೆ ಕರ್ತನಿಗಿನ ಸದಾಹದ ಆಶೀರ್ವಾದವನ್ನು ಅವರು ಅನುಭವ ಮಾಡುವಂತೆ ನಿನ್ನ ಆತ್ಮದ ಮೂಲಕ ಅವರನ್ನು ನಡೆಸಿತು ಇವತ್ತು ನಾವು ನಗರಸಭೆಯಿಂದ ಏನನ್ನೋ ಒಂದು ಕೆಲಸಕ್ಕೆ ಯಾರಾನೋ ಒಬ್ರು ಬಂದ್ರು ಏ ನಾನು ಇದೀನಪ್ಪ ಅನ್ನೋ ಒಂದು ಧೈರ್ಯ ನಮಗೆ ನಗರಸಭೆಯಲ್ಲಿ ನಾಗಣ್ಣ ಅವರಿಂದ ನಮಗೆ ಸಿಗ್ತಾ ಇದೆ ಯಾವುದೇ ಕೆಲಸಕ್ಕೆ ಹೋದ್ರು ನಾನು ಇದೀನೇ ಅಂದ್ಬಿಟ್ಟು ಅವರೇ ಬಂದು ಅಧಿಕಾರಿಗೆ ತರಿಸಿ ನಮ್ಮ ಕೆಲಸ ಮಾಡ್ಕೊಡ್ತಾ ಇದ್ದಾರೆ ಇವತ್ತು ನಮ್ಮ ವಾರ್ಡ್ ಮುಖಂಡರು ಹಾಗೆ ನಮ್ಮೆಲ್ಲ ಸ್ನೇಹಿತರು ಸೇರ್ಕೊಂಡು ಇವತ್ತು ಅವ್ರ ಒಂದು ನಮ್ಮ ವಾರ್ಡ್ ಪರವಾಗಿ ಒಂದು ಸನ್ಮಾನ ಮಾಡಬೇಕು ಅಂದ್ಬಿಟ್ಟು ಇವತ್ತು ಒಂದು ಸನ್ಮಾನ ಇಟ್ಕೊಂಡಿದ್ದೀವಿ ಈ ಸನ್ಮಾನಕ್ಕೆ ನಾಗಣ್ಣವ್ರು ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಆ್ಯಕ್ಚುಲಿ ಏನಕ್ಕೆ ಅವನ್ನ ಕರೆದು ಈ ಥರ ಅವ್ರಿಗೆ ಸನ್ಮಾನ ಮಾಡಿ ಗೌರವ ನಾವು ಏನಿತ್ತು ರೆಸ್ಪೆಕ್ಟ್ ಕೊಟ್ಟಿದ್ದೀವಿ ಯಾಕಂದರೆ ಅವರು ಬಂದು ಉಪಾಧ್ಯಕ್ಷ ಆದಾಗಿಂದ ಬೆಳಗ್ಗೆ ಆರು ಗಂಟೆಗೆ ಜನಸ ಜನಸೇವೆ ಮಾಡ್ತಾರೆ ಎಲ್ಲ ವಾರ್ಡು ವಿಸಿಟ್ ಮಾಡ್ತಾರೆ ಆ ಥರ ಸೋಷಿಯಲ್ ಸರ್ವಿಸ್ ಸಿಗೋದು ಇವತ್ತು ನಮಗೆಲ್ಲೂ ಸಿಗೋದಿಲ್ಲ ಇರೆಸ್ಪೆಕ್ಟ್ ದ ಪಾರ್ಟಿ ಕಾಂಗ್ರೆಸ್ ಅಲ್ಲ ಬಿ ಜೆ ಪಿ ಅಲ್ಲ ಯಾವುದೂ ಅಲ್ಲ ವೈಯಕ್ತಿಕವಾಗಿ ಅವರು ಒಂದು ಒಳ್ಳೆಯ ಅಭಿವೃದ್ಧಿ ಮಾಡುವಂಥ ವ್ಯಕ್ತಿ ಅವರು ಅವರು ನಲವತ್ತೆಂಟು ವರ್ಷ ಇವತ್ತು ತುಂಬಿದೆ